ಇಂದು ತಮ್ಮೆಲ್ಲರ ನಿರೀಕ್ಷೆಯಂತೆ ಈ ಸಹಕಾರಿಯು ತಮ್ಮ 24-25 ಸಾಲಿನ ಸಾಧಿಸಿದಂಥ ಪ್ರಗತಿ ವಾರ್ಷಿಕ ನೋಟವನ್ನು ತಮ್ಮ ಮುಂದೆ ಮಂಡಿಸಲು ತುಂಬ ಸಂತೋಷವಾಗಿರುತ್ತದೆ. 24-25 ಅವಧಿಯಲ್ಲಿ ಸಹಕಾರಿ ಠೇವಣಿಯ ಸಂಗ್ರಹಣೆ, ಸಾಲ ವಿತರಣೆ, ವಹಿವಾಟು ವಸೂಲಾತಿ ಹಾಗೂ ಲಾಭ ಗಳಿಕೆಯಲ್ಲಿ ಪ್ರಗತಿ ಸಾಧಿಸಿದೆ. 31/3/25ಕ್ಕೆ ಅಂತಿಮಗೊಂಡಂತೆ ಸಹಕಾರಿ ಅಡವು ಪತ್ರಿಕೆ, ಲಾಭ ಹಾನಿ ಪತ್ರಿಕೆಗಳನ್ನು ತಮ್ಮ ಪರಿಶೀಲನೆಗೆ ಮತ್ತು ಅನುಮೋದನೆಗಾಗಿ ಸಾದರಪಡಿಸುತ್ತೇನೆ. ದುಡಿಯುವ ಬಂಡವಾಳ ವಾರ್ಷಿಕ ವಹಿವಾಟು 23-24ನೇ ಸಾಲಿನ ಅಂತ್ಯಕ್ಕೆ ದುಡಿಯುವ ಬಂಡವಾಳವು 34 ಕೋಟಿ 40 ಲಕ್ಷ ಇದ್ದು, ಪ್ರಸಕ್ತ ವರದಿ ಸಾಲಿನ ಅಂತ್ಯಕ್ಕೆ 37 ಕೋಟಿ 30 ಲಕ್ಷ ಇರುತ್ತದೆ. ಶೇಕಡ 8.43ರಷ್ಟು ವೃದ್ಧಿಯಾಗಿದೆ. ವರದಿಯ ಸಾಲಿನಲ್ಲಿ ಸಹಕಾರಿಯ ವಾರ್ಷಿಕ ವಹಿವಾಟು 109 ಕೋಟಿ ಆಗಿರುತ್ತದೆ.
ಹಲೋ ಸರ್.
ಚೆಕ್ ಕ್ಲಿಯರಿಂಗ್ ಸೌಲಭ್ಯವನ್ನು 50,000 ರೂಪಾಯಿಗೆ RBIನವರು ನಿರ್ಬಂಧಿಸಿದ ವಾರ್ಷಿಕ ವಹಿವಾಟಿನಲ್ಲಿ ಗಣನೀಯ ಪ್ರಗತಿ ಸಾಧ್ಯವಾಗಿರುವುದಿಲ್ಲ.
ಹ್ಞೂ ಸರ್. ಹಾಂ ಸರ್, ಒಂದು 10 ನಿಮಿಷ, ಅದು ಒಂದು 10 ನಿಮಿಷ ಸರ್, ಮೀಟಿಂಗ್ನಾಗ ಅದೀನಿ.
ಇದಲ್ಲದೆ ಷೇರುದಾರರು ಸಹಕಾರಿ ಜೊತೆಗೆ ಹೆಚ್ಚಿನ ವ್ಯವಹಾರ ಸಾಲ ಪಡೆಯುವುದಾಗಲು ಅಥವಾ ಠೇವಣಿ ಇಡುವುದಾಗಲಿ ನಿರೀಕ್ಷೆಯ ಮಟ್ಟದಲ್ಲಿ ಇಲ್ಲ. ಕಾರಣಕ್ಕಾಗಿ ಷೇರುದಾರರ ಸಹಕಾರಿಯ ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ವ್ಯವಹರಿಸಿ ಸಂಘದ ಅಭಿವೃದ್ಧಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕೆಂದು ವಿನಂತಿಸುತ್ತೇನೆ.
ನೆಕ್ಸ್ಟ್ 2020 ಕೆಳಗಡೆ ಇದೆ ಸರ್. ಹಾಂ, ಲಾಭ ಹಂಚಿಕೆ.
ಲಾಭಗಳು ಮತ್ತು 24-25 ಸಾಲಿನ ಸಹಕಾರಿಯ 72,14,000 ಲಾಭ ಗಳಿಸಿದ್ದು, ಇದು ಸಹಕಾರಿ ಸದಸ್ಯರ ಗ್ರಾಹಕರ ತೋರಿಸಿದ ವಿಶ್ವಾಸ, ಸಹಕಾರ ಹಾಗೂ ಸಿಬ್ಬಂದಿ ವರ್ಗದ ಆಡಳಿತ ಮಂಡಳಿ ವಿತರಿಸಿದ ಶ್ರಮದ ಫಲ ಎಂದು ತಿಳಿಯಲು ನನಗೆ ಅತೀವ ಸಂತೋಷವಾಗಿದೆ. 25%
3,000.
18,03,612.42 ಪೈಸಾ. ಸಂಯುಕ್ತ ಸಹಕಾರ ಶಿಕ್ಷಣ ನಿಧಿ ಬರ ಪರಿಸ್ಥಿತಿಯಿಂದ ವಹಿವಾಟುಗಳು ಕುಂಠಿತಗೊಂಡ ಕಾರಣ ಸಾಲ ವಸೂಲಾತಿಯಲ್ಲಿ ಗಣನೀಯ ಪ್ರಗತಿ ಸಾಧ್ಯವಾಗಲಿಲ್ಲ. ಆಡಳಿತ ಮಂಡಳಿಯ ಪ್ರಗತಿ ಸಭೆಯಲ್ಲಿ ಸಾಲ ವಸೂಲಾತಿ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರು ಇತರ ಜವಾಬ್ದಾರಿ ವಹಿಸಿದ್ದ ಅದಕ್ಕೆ ಅನುಗುಣವಾಗಿ ನಿರ್ದೇಶಕ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಶ್ರಮಿಸಿದ ಫಲವಾಗಿ ಶೇಕಡ 91ರಷ್ಟು ವಸೂಲಾತಿಯನ್ನು ಸಾಧಿಸಲು ಸಾಧ್ಯವಾಗಿದೆ. ಕಟ್ಟು ಬಾಕಿದಾರರ ವಿರುದ್ಧ ಕಾನೂನು ಕ್ರಮಗಳನ್ನು ಜರುಗಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸಾಲ ಪಡೆದ ಸದಸ್ಯರು ಸಕಾಲದಲ್ಲಿ ಸಾಲ ಮರುಪಾವತಿ ವಸೂಲಾತಿಗೆ ಸಹಕರಿಸಲು ವಿನಂತಿಸುತ್ತೇನೆ. 24-25 ಸಾಲಿನ ಅಂದಾಜು ವ್ಯಯದ ಪಟ್ಟಿಗೆ ಮಂಜೂರಾತಿಯನ್ನು ಕೋರಲಾಗಿದೆ.
ಮತ್ತು ಕೃತಜ್ಞತೆಗಳು. ಸಹಕಾರಿ ಅಭಿವೃದ್ಧಿಗೆ ರಕ್ಷಾ ಕವಚವಾಗಿರುವ ಶ್ರೀ ಚನ್ನಬಸವ ಸ್ವಾಮಿಗಳ ಪಾದಾರಗಳಿಗೆ ನಮಸ್ಕರಿಸಿ ಸಹಕಾರಿಯ ನಿರ್ದೇಶಕರ ಮಂಡಳಿಯು ಸಹಕಾರಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಇನ್ನು ಮುಂದೆಯೂ ಸಹ ಇನ್ನೂ ಹೆಚ್ಚಿನ ಸಹಕಾರ ನೀಡಿ ಸಹಕಾರಿ ಏಳಿಗೆಗಾಗಿ ಶ್ರಮಿಸುತ್ತಾರೆಂದು ಆಶಿಸುತ್ತೇನೆ. ಸಹಕಾರಿ ಏಳಿಗೆಯ ಅಭಿವೃದ್ಧಿಯಲ್ಲಿ ಅತ್ಯಂತ ಮಹತ್ವದ ಪಾತ್ರ ನಮ್ಮ ಸಿಬ್ಬಂದಿಯವರದು. ಅವರ ಸಮರ್ಪಣ, ಅವಿಶ್ರಾಂತ ದುಡಿಮೆಯಿಂದ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಈ ಸಹಕಾರಿ ಸಿಬ್ಬಂದಿಗೂ ನಮ್ಮ ಹೃದಯಪೂರ್ವಕ ಕೃತಜ್ಞತೆಗಳು. ಸಹಕಾರಿ ಏಳಿಗೆಗಾಗಿ ಸಲಹೆಗಳನ್ನು, ಸೂಕ್ತ ಮಾರ್ಗದರ್ಶನಗಳನ್ನು ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಲಹೆ ಸಹಕಾರ ನೀಡುತ್ತಿರುವ ಸರ್ವ ಸದಸ್ಯರಿಗೂ, ಸಂಘ ಸಂಸ್ಥೆಗಳು, ಪತ್ರಿಕಾ ಮಿತ್ರರಿಗೂ ಹಾಗೂ ಗ್ರಾಹಕರ ಸಿಬ್ಬಂದಿಗಳು, ಇತರರಿಗೂ ವೈಯಕ್ತಿಕವಾಗಿ ತಮ್ಮ ಆಡಳಿತ ಮಂಡಳಿಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ವರದಿಯನ್ನು ಮುಗಿಸುತ್ತೇನೆ.